ಒಂದು ಗ್ರಾಂಟಿ ನೀಡಿದೆ ಸರ್. ಆ ಗ್ರಾಂಟಿ ನೀಡಲು ಏನಿದೆ ಅಂದರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಶಿಕ್ಷಕರಿಗೆ ಏನೇನು ಸೌಲಭ್ಯಗಳದ, ಆ ಎಲ್ಲ ಸೌಲಭ್ಯಗಳನ್ನು ವಿಶೇಷ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಕೊಡಬೇಕಂತ. ಈವರೆಗೆ ನಮ್ಗೆ ನಾವು 34 ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗಿದ್ದೇನೆ ಸರ್. 2015ರಲ್ಲಿ ರಿಟೈರ್ ಆಗಿದೆ, 5 ವರ್ಷ ಆಯ್ತು ರಿಟೈರ್ ಆಗಿ. ನಂತರನೂ ಸುಮಾರು ಜನ ರಿಟೈರ್ ಆಗ್ಯಾರ. ಕೆಲವರು ರಿಟೈರ್ ಆದವ್ರು ಸತ್ತನೂ ಹೋಗ್ಯಾರ ಸರ್, ಯಾವುದೇ ಫೆಸಿಲಿಟಿ ಇಲ್ಲದೆ. ನಮ್ದು ಒಂದು ಏನಪ್ಪ ಅಂದ್ರೆ, ನಮ್ಮ ಕೋಡ್ನಲ್ಲಿ ಕೊಡಬೇಕಂತಿದೆ ನ್ಯಾಯಯುತವಾಗಿ. ಸರ್ಕಾರ ನಮ್ಗೆ FDಯಿಂದನೇ ನಮ್ಮ 34 ವರ್ಷ ಇದು ಕೊಟ್ಟಾರ, ಪಗಾರನೂ ಕೊಟ್ಟಾರ ಸರ್. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಏನೋ ಅದಿಲ್ಲ ಇದಿಲ್ಲ ಅಂತ ಇಲಾಖೆಯವ್ರು ಮಾಡಿದಂಥ ಮಿಸ್ಟೇಕಿಗೆ ನಾವೆಲ್ಲ ಬಲಿ ಆಗ್ಬೇಕಾಗಿದೆ. ಅದಕ್ಕೆ ನಮಗೆ ಏನದ, ನಮ್ಮ ಬೇಡಿಕೆಯನ್ನು ನೀವು, ನಾವು ಇಲಾಖೆ ಈಗಾಗಲೇ ನಮ್ಮ ಕನ್ನಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಡರ್ ನಮ್ದು ಬರ್ತವ್ರಿ. ಅವ್ರ ಮಿನಿಸ್ಟ್ರಿಗೂ ಸಾಕಷ್ಟು ಸಲ ಭೇಟಿಯಾಗಿ ಸಾಕಷ್ಟು ವರ್ಷದಿಂದ ಇದು ಹೋರಾಟ ಮಾಡ್ತಾ ಇದ್ದೇವೆ. ರಾಜ್ಯ ಮಟ್ಟದಲ್ಲಿ ನಾವು ಸಾಕಷ್ಟು ಸಲ ಇದೂ ಮಾಡೇವಿ ಸರ್, ಎಲ್ಲರೂ ಕೂಡಿ ಸ್ಟ್ರೈಕನ್ನು ಮಾಡೇವಿ. ನಾವು ಮಾಡಿದಾಗ ಒಂದ್ಸಲ ಏನು ಹೇಳ್ತಾರೆ, ಒಂದು ವಾರ ಟೈಮ್ ಕೊಡಿ, 15 ಡೇಸ್ ಟೈಮ್ ಕೊಡಿ, ನಾವು ಬಗೆಹರಿಸ್ತೇವೆ, ನಿಮ್ಗೆ ಕೊಡ್ಬೇಕಂತ ಸೌಲಭ್ಯ ಕೊಡ್ತೇವೆ, ನಮಗೆ ಪೆನ್ಷನ್ ಕೊಡ್ಬೇಕಂತ ಆದೇಶ ಇದೆ, ಪೆನ್ಷನ್ ಕೊಡ್ಬೇಕು ಅಂತೇಳಿ ನಡವಳಿಕೆಗಳಿದೆ ಸರ್ಕಾರದ್ದು. ಸರ್ಕಾರ ಮಾಡಿದಂಥ ಆದೇಶಕ್ಕೆ ಸರ್ಕಾರನೂ ಬೆಲೆ ಕೊಡ್ತಾ ಇಲ್ಲ. ಅದು ನಮ್ಮದು ಮೇನ್ ಬೇಡಿಕೆ ಇದೆ ಸರ್. ಈಗ ಇದ್ದಂಥ ಶಿಕ್ಷಕರು ಏನಿದ್ದಾರೆ ಅಂದ್ರೆ, ಇವರು ಮತಿಮಂದಿ ಶಾಲೆ ಸರ್, ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ಇದೆ, ಆರಾಧನಾ ಅಂತೇಳಿ, ಇಲ್ಲೇ ಬೆಳಗಾಮಲ್ಲೇ ಇದೆ ಸರ್ ಇದು. ಇಲ್ಲ, ಕೋರ್ಟಲ್ಲಿ. ಇವ್ರು ನಮ್ಮ ಸ್ಟಾಫ್ ಇಲ್ಲ ಮಹೇಶ್ವರಿ ಅವರು. ಇದರ ಸ್ಪೆಷಲ್ ಸ್ಕೂಲ್ಸ್ ಭಾಳ ಕಡಿಮೆ ಇದೆ ಸರ್. ಸ್ಟೇಟ್ ಗೌರ್ಮೆಂಟಿಂದ 4 ಶಾಲೆಗಳಿದೆ, ಮಿಕ್ಕಿದ್ದೆಲ್ಲ NGO ಶಾಲೆಗಳೇ ಇದೆ. 34 ಶಾಲೆಗಳಿದ್ರು ಎಲ್ಲ ಶಾಲೆಗಳಿಗಿಂತ NGOದಲ್ಲೇ ನಾವು ಪರ್ಫೆಕ್ಟಾಗೆಲ್ಲ ಇಂಥ ಮಕ್ಕಳ ಸೇವೆಯನ್ನು ಮಾಡ್ತಾ ಇದ್ದೇವೆ ವಿಕಲಚೇತನರದ್ದು. ಅದಕ್ಕೆ ನಮಗೆ ಸೌಲಭ್ಯ ಕೊಡಬೇಕಾದಂತಂದ್ರೆ ಕೊಡ್ರಿ ಅಂತ ಇಷ್ಟೇ ನಾವು ನಿಮ್ಗೆ ಹೇಳಿ ವಿನಂತಿ ಮಾಡ್ಕೊಳ್ಳಿ ಬಂದೇವೆ ಸರ್. ಇದರಲ್ಲೆಲ್ಲ ಥರ ಆದೇಶನೂ ಇದೆ ಸರ್. ಈ ಹಿಂದೆ ನಾವು ಸಾಕಷ್ಟು ಲೆಟ್ರ್ಗಳನ್ನು ಕೊಟ್ಟೇವೆ ಸರ್. ಇದೆಲ್ಲ ನಾವು ಹಿಂದೆ ಕೊಟ್ಟಿದ್ದ ಲೆಟ್ರ್ ಪ್ರತಿನೂ ಅದ ಸರ್. ಇದರೆಲ್ಲ ಆದೇಶನ ಹಾಕ್ತೇವೆ ಸರ್ ಇದರಲ್ಲಿ.
ದೇವನ್ ಸರ್ ಕೊಡ್ರಿ.
Triple benefit scheme, contribution provident fund, pension, gratuity as prescribed in the education department ಅಂತಿದೆ ಸರ್.
ಎಲ್ಲ pension cash
ಇದರಲ್ಲಿದೆ 82ನಲ್ಲಿ ಎಲ್ಲ ಇದೆ ಸರ್.
ಬರ್ರಿ, ಎಲ್ಲ
ಇಷ್ಟು ಕ್ಲಿಯರ್ ಇದ್ದಾಗ ಸರ್ಕಾರ ನಮ್ಗೆ ಈವರೆಗೆ ಪಗಾರ ಕೊಟ್ಟಾಗ, ನಮ್ಮ ಪೆನ್ಷನ್ ಆಗ್ಬೇಕಂತ ಆದೇಶ ಇದ್ದಾಗ, HRMS ಆಗ್ಬೇಕಂತ ಆದೇಶ ಇದ್ದಾಗ, ಯಾವುದೇ ಆದೇಶಗಳಿದ್ರು ಒಂದು ಆದೇಶ ಇವ್ರು ಯಾರನ್ನ ನಮ್ಗೆ ಜೀವನ ಮಾಡಬೇಕು.
ಹಾಗೆ ಹಾಗೆ ರೀ.
35 ವರ್ಷ ಎಲ್ಲ ಕೆಲಸ ಮಾಡಿದೇವೆ ಸರ್ ಸ್ಕೂಲ್ನಲ್ಲಿ. ಸ್ಕೂಲ್ನಲ್ಲಿ ಬಂದವರೆಲ್ಲ ನೀವು ನಿಜವಾಗ್ಲೂ ಭಾಗ್ಯವಂತರು, ನಿಜವಾಗ್ಲೂ ಪುಣ್ಯವಂತರು, ಇಂಥ ಮಕ್ಕಳ ಸೇವೆಯನ್ನು ಮಾಡ್ತಾ ಇದ್ದೀರಿ, ನೀವು ಭಾಳ ಪುಣ್ಯಶಾಲಿ ಅಂತ ಹೇಳ್ತಾರೆ ಸರ್.
ಪುಣ್ಯದ ಕೆಲಸ ಮಾಡ್ತೀರಿ ಅಂತ.
ಆದರೆ ಸರ್ಕಾರದಿಂದ ಸಿಗ್ಬೇಕಂತ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇದು ಗ್ರಾಂಟಿ ನೀಡಿದ ಇದು ಆದೇಶ ಇದೆ ಸರ್ ನಮ್ದೆಲ್ಲ ಇಲಾಖೆಯಿಂದ.
ಕೊಡ್ರಿ ಮೇಡಮ್, ಕೊಡ್ರಿ ಕೊಡ್ರಿ
ಇದು ಸ್ವಲ್ಪ
ಒಂದೆಲ್ಲ ಕೊಡ್ರಿ ಮೇಡಮ್, ಅಲ್ಲ ಅಪ್ಲಿಕೇಶನ್ ಎಲ್ಲರೂ ಹಿಡೀರಿ, ಕೊಡ್ರಿ.
ಮೇಡಮ್, ಮೊಬೈಲ್
ಸರ್, ಇದು ಇಲ್ಲಿ ಪತ್ರ.
ಒಂದು ನಿಮಿಷ ಸರ್. 1 ನಿಮಿಷ.